ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Ram Mandir ಉದ್ಘಾಟನೆಗೆ ಇನ್ನೇನು ಕೆಲವೇ ದಿನ ಬಾಕಿ ಇದೆ. ಹೀಗಿರುವಾಗ Ram Mandir ದ ಬಗ್ಗೆ ಆಗಿರಬಹುದು, ರಾಮನ ವಿಚಾರದ ಬಗ್ಗೆ ಆಗಿರಬಹುದು, ಅನೇಕ ರೀತಿಯ ವಿವಾದಗಳು ಕೂಡ ನಡೀತಾ ಇದೆ. ಇದೇ ತಿಂಗಳು 22ನೇ ತಾರೀಕು Ayodhya ಯ ರಾಮಲಲ್ಲಾನನ್ನ ರಮಾನಂದ ಪಂಥದ ಸಂಪ್ರದಾಯದ ಪ್ರಕಾರ ಪ್ರಾಣ ಪ್ರತಿಷ್ಠಾಪನೆ ಮಾಡೋದಕ್ಕೆ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ನಿರ್ಧಾರ ಮಾಡಿದೆ. ಈ ಟ್ರಸ್ಟ್ನ ನಿರ್ಧಾರ ಈಗ ವಿವಾದಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ವಿಶೇಷವಾಗಿ Ram Mandir ನಿರ್ಮಾಣ ಇನ್ನೂ ಅಪೂರ್ಣವಾಗಿರುವುದರಿಂದ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಶಾಸ್ತ್ರಗಳು ಅಥವಾ Hindu ಧಾರ್ಮಿಕ ಶಾಸನಗಳಿಗೆ ವಿರುದ್ಧವಾಗಿದೆ ಅಂತ ಒಂದು ವಿಚಾರ ಈಗ ಎಲ್ಲರ ತಲೆಗೆ ಒಂದ್ ರೀತಿ ಹುಳ ಬಿಟ್ಟ ಹಾಗಾಗ್ಬಿಟ್ಟಿದೆ. ಯಾಕಂದ್ರೆ ಈ ಪೋಸ್ಟ್ ಮೂಲಕ ಆಕ್ಷೇಪ ವ್ಯಕ್ತಪಡಿಸ್ತಾ ಇರೋದು ಯಾರು, ಯಾಕೆ, ನಾನ್ ಹೇಳ್ತೀನಿ. Ram Mandir ರಮಾನಂದರ ಪಂಥಕ್ಕೆ ಸೇರಿದ್ದು, ಶೈವ, ಶಾಕ್ತರು ಮತ್ತು ಸನ್ಯಾಸಿಗಳದ್ದಲ್ಲ. ರಮಾನಂದರ ಸಂಪ್ರದಾಯದಂತೆಯೇ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ. ರಾಮನ ಮಂದಿರ ರಮಾನಂದರ ಸಂಪ್ರದಾಯ ಅಷ್ಟೇ ಅಂತ 3 ದಿನಗಳ ಹಿಂದೆ ರಾಮ ಜನ್ಮಭೂಮಿ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರೈ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ದೇಶದಲ್ಲಿರುವಂತಹ ಶಂಕರಾಚಾರ್ಯರ ಪೀಠಗಳು ಜನವರಿ 22ನೇ ತಾರೀಕು Ayodhya ಯಲ್ಲಿ ನಡೆಯೋ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಹೋಗದೇ ಇರೋದಕ್ಕೆ ನಿರ್ಧಾರ ಮಾಡಿರೋದೇ ಈ ವಿವಾದಕ್ಕೆ ಕಾರಣ. ಯಾಕೆ ಅಂದ್ರೆ ರಮಾನಂದ ಪಂಥದ ಸಂಪ್ರದಾಯದಂತೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದಕ್ಕೆ ದೇಶದ ಶಂಕರಾಚಾರ್ಯರ ಪೀಠದ ಸ್ವಾಮೀಜಿಗಳು ವಿರೋಧ ಮಾಡ್ತಾ ಇದ್ದಾರೆ. ಶಂಕರಾಚಾರ್ಯರ 4 ಪೀಠಗಳ ಪೈಕಿ 3 ಪೀಠದ ಸ್ವಾಮೀಜಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗದೇ ಇರುವುದಕ್ಕೆ ಡಿಸೈಡ್ ಮಾಡಿದ್ದಾರೆ. ಅಪೂರ್ಣ ಮಂದಿರ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೇಳ್ತೀನಿ. Avimukteshwaranand Saraswati ಸ್ವಾಮೀಜಿಗಳ ಪ್ರಕಾರ ತಕ್ಷಣವೇ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಧಾವಿಸೋ ಅಗತ್ಯ ಇರಲಿಲ್ಲ. ಸರ್ಕಾರ ಮಂದಿರ ನಿರ್ಮಾಣ ಪೂರ್ಣ ಆಗೋ ತನಕ ಕಾಯ್ಬೋದಾಗಿತ್ತು. ಶಾಸ್ತ್ರಗಳ ವಿಚಾರಕ್ಕೆ ಬಂದ್ರೆ ಇದು ಬಹುದೊಡ್ಡ ನಿರ್ಲಕ್ಷ್ಯವಾಗಿದೆ ಅಂತ ಆಕ್ಷೇಪ ವ್ಯಕ್ತಪಡಿಸ್ತಿದ್ದಾರೆ. ನಾವು ನಮ್ಮ ಧರ್ಮಶಾಸ್ತ್ರಗಳ ಪ್ರಕಾರ ನಡೆದುಕೊಳ್ಬೇಕಾಗತ್ತೆ, ಹಾಗೆ ಸಾರ್ವಜನಿಕರು ಅದನ್ನ ಮಾಡ್ಬೇಕು ಅಂತ ನಾವು ಬಯಸ್ತೀವಿ. ಯಾಕಂದ್ರೆ ಪಾಪ ಪುಣ್ಯಗಳನ್ನ ನಾವು ಹಾಗೇ ನೋಡೋದಕ್ ಸಾಧ್ಯ. ರಾಮ ಜೀವಿಸಿದ್ದ ಅಂತ ಯಾರು ಹೇಳಿದ್ದು? ನಮ್ಮ ಧರ್ಮಶಾಸ್ತ್ರಗಳಲ್ವಾ? ಹೀಗಾಗಿ ಅದರ ಪ್ರಕಾರವೇ ನಾವು ನಡೆದುಕೊಳ್ಬೇಕಾಗತ್ತೆ ಅಂತ ರಿಯಾಕ್ಟ್ ಮಾಡಿದ್ದಾರೆ.
ಕಾರ್ಯಕ್ರಮಕ್ಕೆ ಹೋಗದೇ ಇರೋದಕ್ಕೆ ಏನ್ ಕಾರಣ ಗೊತ್ತಾ? ಯಾವುದೇ ತಿರಸ್ಕಾರ ಅಥವಾ ಸೇಡು ಅಲ್ಲ, ಬದಲಿಗೆ ಶಾಸ್ತ್ರ ವಿಧಿಗಳನ್ನ ಪಾಲಿಸೋದು ಶಂಕರಾಚಾರ್ಯರ ಕರ್ತವ್ಯವಾಗಿದ್ದು ಅವನ್ನ ಪಾಲಿಸೋದು, ಖಾತ್ರಿಗೊಳಿಸೋದು ಕೂಡ ಅವರ ಕರ್ತವ್ಯ. ಬಹುದೊಡ್ಡ ಸಮಸ್ಯೆ ಅಂದ್ರೆ Ram Mandir ಇನ್ನೂ ಕೂಡ ಅಪೂರ್ಣ ಆಗಿದ್ರು ಪ್ರಾಣ ಪ್ರತಿಷ್ಠಾಪನೆಯನ್ನ ನಡೆಸ್ತಾ ಇದ್ದಾರೆ ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ನಾವಿದನ್ನ ಹೇಳಿದ್ರೆ ನಮ್ಮನ್ನ ಮೋದಿ ವಿರೋಧಿ ಅಂತ ದೂಷಣೆ ಮಾಡ್ತಾರೆ. ಇದರಲ್ಲಿ ಮೋದಿಯನ್ನ ವಿರೋಧ ಮಾಡೋದೇನಿದೆ? ಈ ಪ್ರಶ್ನೆಯನ್ನು ಕೂಡ ಅವ್ರು ಕೇಳಿದ್ದಾರೆ. ಶಂಕರಾಚಾರ್ಯದ ಪೀಠದ ಸ್ವಾಮೀಜಿಗಳು ಈ ವಾದವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ರಮಾನಂದ ಸಂಪ್ರದಾಯದಂತೆ ಪ್ರಾಣ ಪ್ರತಿಷ್ಠಾಪನೆ ಸೂಕ್ತ ಅಲ್ಲ ಅಂತ ಉತ್ತರಾಖಂಡ ಶಂಕರಾಚಾರ್ಯ ಪೀಠದ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ಹೇಳಿರೋ ಮಾತು. ನಾವು ಪ್ರಧಾನಿ ಮೋದಿ ಅವರ ವಿರೋಧಿಗಳಲ್ಲ, ಆದ್ರೆ ಧರ್ಮಕ್ಕೆ ವಿರುದ್ಧವಾಗಿ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡಿಬಾರ್ದು. ರಮಾನಂದ ಸಂಪ್ರದಾಯದ ಪ್ರಕಾರ ಮಾಡೋದಾದ್ರೆ ಚಂಪತ್ ರಾಯ್, ನೃಪೇಂದ್ರ ಮಿಶ್ರಾ ಟ್ರಸ್ಟ್ನ ಸ್ಥಾನಗಳಿಗೆ ರಾಜೀನಾಮೆ ಕೊಡ್ಲಿ, Ayodhya ಯ ರಾಮ ಮಂದಿರವನ್ನ ರಮಾನಂದ ಸಂಪ್ರದಾಯದವರಿಗೆ ವಹಿಸ್ಲಿ ಅಂತ ಆಗ್ರಹಿಸಿದ್ದಾರೆ. ಇನ್ನು ಪುರಿಯ ಶಂಕರಾಚಾರ್ಯ ಪೀಠದ ನಿಶ್ಚಲಾನಂದ ಸ್ವಾಮೀಜಿ ಕೂಡ ಪ್ರಾಣ ಪ್ರತಿಷ್ಠಾಪನೆಗೆ ಗೈರಾಗ್ತಾರೆ. ನಮಗೆ ಮಂದಿರ ಲೋಕಾರ್ಪಣೆಗೆ ಆಹ್ವಾನ ಬಂದಿದೆ, ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗೋದಿಲ್ಲ. ಧಾರ್ಮಿಕ ವಿಧಿ ವಿಧಾನಗಳ ಪ್ರಕಾರ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇಲ್ಲ, ಇದಕ್ಕೆ ನಮ್ಮ ಸಹಮತಿ ಇಲ್ಲ. ಶಾಸ್ತ್ರ, ಧಾರ್ಮಿಕ ವಿಧಿವಿಧಾನಗಳು ಸರಿಯಾಗಿ ನಡಿಬೇಕು, ಹೀಗಾಗಿ ಜನವರಿ 22ರ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಿಲ್ಲ ಅಂತ ನಿಶ್ಚಲಾನಂದ ಸ್ವಾಮೀಜಿ ಅವರು ಕೂಡ ಹೇಳಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋ ವಿಚಾರ Ramanada Panth ಅಂದ್ರೆ ಏನು ಅನ್ನೋದ್ರ ಬಗ್ಗೆ. ರಾಮಲಲ್ಲಾನನ್ನ Ayodhya ಯಲ್ಲಿ ರಮಾನಂದರ ಪಂಥವನ್ನ ಅನುಸರಿಸಿ ಪೂಜಿಸಲಾಗುತ್ತೆ ಅಂತ ಟ್ರಸ್ಟ್ ಹೇಳ್ಕೊಂಡಿದೆ. ರಾಮಲಲ್ಲಾನನ್ನ ಅಲಂಕಾರದಿಂದ ಹಿಡಿದು ಊಟ, ಸ್ನಾನ, ಬಟ್ಟೆ, ಆರೈಕೆ ಎಲ್ಲ ಕೂಡ ರಮಾನಂದರ ಸಂಪ್ರದಾಯದಂತೆ ನಡೆಯುತ್ತೆ. ಪ್ರತಿದಿನ ವಿವಿಧ ಬಣ್ಣದ ಬಟ್ಟೆಗಳನ್ನ ತೊಡಿಸಲಾಗುತ್ತೆ. Ayodhya ಯು ರಾಮನ ಜನ್ಮಸ್ಥಳ ಆಗಿರೋದ್ರಿಂದ ಇಲ್ಲಿನ ಎಲ್ಲಾ ದೇವಾಲಯಗಳಲ್ಲೂ ಈ ವಿಧಾನವನ್ನ ಅನುಸರಿಸಲಾಗುತ್ತೆ. 14ನೇ ಶತಮಾನದಲ್ಲಿ ಮೊಘಲ್ ಯುಗದ ಆಕ್ರಮಣಕಾರಿ ದಾಳಿಯಿಂದ Hindu ಧರ್ಮವನ್ನ ಉಳಿಸೋದಕ್ಕೆ ಅಭಿಯಾನ ಶುರುವಾಯಿತು ಅಂತ ಹೇಳಲಾಗುತ್ತೆ. ಈ ಅಭಿಯಾನವನ್ನ ಸ್ವಾಮಿ ಶ್ರೀಮದ್ ಜಗದ್ಗುರು ರಮಾನಂದಾಚಾರ್ಯರ ಧಾರ್ಮಿಕ ಪ್ರಚಾರದ ಮೂಲಕ ಶುರುವಾಯಿತು. ವೈಷ್ಣವ, ಶೈವ ಮತ್ತು ಶಾಕ್ತ ಅನ್ನೋ ಮೂರು ಧಾರ್ಮಿಕ ಸಂಪ್ರದಾಯಗಳಲ್ಲಿ ವೈಷ್ಣವ ಆರಾಧನಾ ಸಂಪ್ರದಾಯವನ್ನ ಪ್ರಚಾರ ಮಾಡೋದಕ್ಕೆ ಆಯ್ಕೆ ಮಾಡಿಕೊಂಡಿದ್ರು. ಈ ಶೈಲಿಯಲ್ಲಿ ಶ್ರೀರಾಮ ಮತ್ತು ಸೀತೆಯನ್ನ ದೇವತೆಗಳಾಗಿ ಪೂಜೆ ಮಾಡಲಾಗುತ್ತೆ. Ayodhya ಯಲ್ಲಿ ಈ ವಿಧಾನವನ್ನ ಅನುಸರಿಸ್ಕೊಂಡು ಬರಲಾಗ್ತಾ ಇದೆ. ಈ ಕಾರಣಕ್ಕೆ ಈ ಸಂಪ್ರದಾಯದಂತೆ ಎಲ್ಲ ನಡಿಬೇಕು ಅನ್ನೋದು ಟ್ರಸ್ಟ್ನ ವಾದ. ಇನ್ನು ಶಂಕರಾಚಾರ್ಯರು ದೇಶದ 4 ಕಡೆಗಳಲ್ಲಿ ತಮ್ಮ ಪೀಠವನ್ನ ಸ್ಥಾಪಿಸಿದ್ದಾರೆ. ಶಂಕರಾಚಾರ್ಯರು ಸ್ಥಾಪಿಸಿದ ಪೀಠಗಳ ಸ್ವಾಮೀಜಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗದೆ ಇರೋದಕ್ಕೆ ನಿರ್ಧಾರವನ್ನೇನೋ ಮಾಡಿದ್ದಾರೆ. ಅದರಲ್ಲಿ ಉತ್ತರ, ಪೂರ್ವ ಹಾಗೆ ಪಶ್ಚಿಮ ಪೀಠದ ಸ್ವಾಮೀಜಿಗಳು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಹೋಗದೆ ಇರೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ನಾವು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ ಅಂತ ಶೃಂಗೇರಿ ಮಠದ ಸ್ವಾಮೀಜಿ ಹೇಳ್ಕೊಂಡಿದ್ದಾರೆ. ಹೀಗೆ ಸ್ವಾಮೀಜಿಗಳು ಅಪೂರ್ಣ ಮಂದಿರ ಅಂತ ಹೇಳ್ತಾ ಈ ಒಂದು ಸಂಪ್ರದಾಯವನ್ನ ವಿರೋಧ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ ಅನ್ನೋ ಮಾತನ್ನ ಕೂಡ ಹೇಳ್ಕೊಳ್ತಾ ಇದ್ದಾರೆ. ಆದ್ರೆ ಈ ವಿಚಾರವನ್ನ ನಮ್ಮ ಸಿಎಂ ಸಿದ್ದರಾಮಯ್ಯನವರು ಕೂಡ ಯಾವ ರೀತಿ ಪರಿಗಣಿಸಿದ್ದಾರೆ ಗೊತ್ತಾ? ಈಗಾಗಲೇ ಕಾಂಗ್ರೆಸ್ ನಿರ್ಧಾರ ಮಾಡಾಗಿದೆ. ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ ಅವರಿಗೆ ಇನ್ವಿಟೇಷನ್ ಬಂದಿದ್ರು ಕೂಡ ಹೋಗೋದಿಲ್ಲ ಕಾರ್ಯಕ್ರಮಕ್ಕೆ ಅಂತ ಹೇಳಿದ್ದಾರೆ. ಇದನ್ನ ಸಮರ್ಥನೆ ಕೂಡ ಮಾಡ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಜೊತೆಗೆ Hindu ಧರ್ಮದ ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆ ಪ್ರತಿನಿತ್ಯ ಉಪದೇಶ ಕೊಡುವಂತಹ bjp ಹಾಗೆ RSS ನಾಯಕರು ಅಪೂರ್ಣವಾಗಿರುವ ಶ್ರೀರಾಮನ ದೇವಸ್ಥಾನವನ್ನ ಉದ್ಘಾಟನೆ ಮಾಡೋದಕ್ಕೆ ಹೊರಟಿರೋ ಪ್ರಧಾನಿ ಮೋದಿ ಅವರ ನಡೆ ಬಗ್ಗೆ ಮೌನವಾಗಿರೋದು ಇವೆಲ್ಲ ಪೊಳ್ಳು ಹಿಂದುತ್ವದ ಮುಖವಾಡವನ್ನ ಬಯಲು ಮಾಡ್ತಾ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಜಾತಿ, ಧರ್ಮ, ಪಕ್ಷ, ಪಂಥವನ್ನ ಮೀರಿ ಸರ್ವರನ್ನೂ ಒಳಗೊಂಡು ಭಕ್ತಿ ಮತ್ತು ಗೌರವದಿಂದ ನಡೆಸಬೇಕಾದ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನ ಒಂದು ಪಕ್ಷದ ಕಾರ್ಯಕ್ರಮವನ್ನಾಗಿ ಮಾಡಿ ಪ್ರಧಾನಿ narendra modi ಹಾಗೆ ಸಂಘ ಪರಿವಾರದ ನಾಯಕರು ಶ್ರೀರಾಮನಿಗೆ ಹಾಗೆ ದೇಶದ 140 ಕೋಟಿ ಜನತೆಗೆ ಅಗೌರವ ಉಂಟು ಮಾಡಿದ್ದಾರೆ. ಶ್ರದ್ಧಾಪೂರ್ವಕವಾಗಿ ನಡೆಸಬೇಕಾಗಿದ್ದ ಧಾರ್ಮಿಕ ಕಾರ್ಯಕ್ರಮವನ್ನ ರಾಜಕೀಯ ಪ್ರಚಾರದ ಅಭಿಯಾನವನ್ನಾಗಿ ಮಾಡಿದ್ದು ಸಮಸ್ತ Hindu ಬಾಂಧವರಿಗೆ ಮಾಡಿರೋ ದ್ರೋಹ ಅಂತ ಹೇಳ್ಕೊಂಡಿದ್ದಾರೆ. ಇದನ್ನ ಟ್ವೀಟ್ ಮೂಲಕ ಸಿದ್ದರಾಮಯ್ಯನವರು ಹೇಳ್ಕೊಂಡಿರೋದು. ಒಟ್ನಲ್ಲಿ ಪರ ವಿರೋಧದ ಚರ್ಚೆ ನಡುವೆ ವಿವಾದಗಳು ಕೂಡ ಸಾಕಷ್ಟು ಇದೆ. Ram Mandir ದ ವಿಚಾರದ ಬಗ್ಗೆ ಪಕ್ಷಾತೀತವಾಗಿ ಕೆಲವರು ನಾಯಕರು ಇದನ್ನ ಸಪೋರ್ಟ್ ಮಾಡ್ತಾ ಇದ್ರೆ, ಇನ್ ಕೆಲವರು ವಿರೋಧ ಮಾಡ್ತಾ ಇದ್ದಾರೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ ದೇವಸ್ಥಾನ ಇನ್ನೂ ಕೂಡ ಪೂರ್ಣ ಆಗಿಲ್ಲ, ಆಗ್ಲೇ ಉದ್ಘಾಟನೆ ಬೇಕಿತ್ತಾ ಅನ್ನುವಂತ ಪ್ರಶ್ನೆಗೆ BJPಯವರು ಅಥವಾ RSSನವರು ಏನಾದ್ರೂ ಸಮರ್ಥನೆ ಕೊಡ್ತಾರಾ? ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಯಾವ್ಯಾವ ನಾಯಕರು ಯಾವ ರೀತಿ ಹೇಳಿಕೆಗಳನ್ನ ಕೊಡ್ತಾರೆ, ಅದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ oneindia kannada miss ಮಾಡದೆ ಕೊಡುತ್ತೆ. ಸೊ ನೋಡ್ತಾ ಇರಿ.